Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ಇಡ್ಲಿ ತಿಂದ್ಕೊಂಡು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಹಾಸ್ಪಿಟ್ಲಿಗೆ ಅಂದರೆ, ನಂದು ಸ್ಟಿಚಸ್ ರಿಮೂವ್ ಮಾಡಿಸ್ಬೇಕಿತ್ತು. ಒಂದು ತಿಂಗಳ ಮೇಲೆ ಆಗಿಬಿಟ್ಟಿದೆ, ಸ್ಟಿಚಸ್ ರಿಮೂವ್ ಮಾಡಿಸಿಲ್ಲ. ಇಷ್ಟೊತ್ತಲ್ಲೇ ಅದೇ ಹೋಗ್ಬಿಟ್ಟಿರುತ್ತೆ. ಯಾಕೆ ಸ್ಟಿಚಸ್ ರಿಮೂವ್ ಮಾಡಿಸಿಲ್ಲ ಅಂದರೆ, ನಾನು ಹೇಳಿದ್ನಲ್ಲ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ಟಿಚಸ್ ಓಪನ್ ಆಗಿ ಸ್ವಲ್ಪ ಗಾಯ ಆಗಿತ್ತು ಅಂತ. ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ ಇವತ್ತು ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲು, ನಮ್ಮ ಮನೆ ಹತ್ರ ಇರುವಂಥ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಸೊ ನಾನಿಲ್ಲಿ ವಿಡಿಯೋ ಮಾಡ್ಕೊಂಡು ನಿಮ್ಗೆ ಏನು ತೋರಿಸ್ತಿದ್ದೀನಿ ಅಂದರೆ, ಸೊ ನೋಡಿ ಎಷ್ಟು ಚಾರ್ಟ್ಸ್ ಹಾಕಿದ್ದಾರೆ ಅಂದರೆ, ಹೆಲ್ತ್ ರಿಲೇಟೆಡು ತುಂಬಾ ಚಾರ್ಟ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ಇನ್ಫಾರ್ಮೇಷನು. ನಾನು ಎಲ್ಲ ಓದ್ಕೊಂಡು ಕೂತ್ಕೊಂಡಿದ್ದೆ, ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ನಲ್ಲ, ಎಲ್ಲ ನೋಡ್ಕೊಂಡಿದ್ದೆ. ಯಾವ್ಯಾವ ರೋಗಕ್ಕೆ ಏನೇನು ಲಕ್ಷಣಗಳು, ಹೆಂಗೆ ಹೆಂಗೆ ಇರಬೇಕು, ಟ್ರೀಟ್ಮೆಂಟ್ ತೊಗೋಬೇಕಂತೆಲ್ಲ ಹಾಕಿದ್ರು. ಸೊ ನನ್ನ ಮಗಳು ಹಠ ಮಾಡಿ ನಾನು ಬರ್ತೀನಿ ಅಂತ ಬಂದಿದ್ದಾಳೆ. ಸೊ ಇದಾದಮೇಲೆ ಸ್ಟಿಚಸ್ ಆಲ್ಮೋಸ್ಟ್ ಬಂದ್ಬಿಟ್ಟಿತ್ತು. ಆಮೇಲೆ ಅವರು ಒಂಚೂರು ಔಷಧಿ ಹಾಕಿ ಎಲ್ಲ ಕ್ಯೂರ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಸೊ ಮನೆಗೆ ಬಂದಮೇಲೆ ಇವಾಗ ನಾನು ಸಬ್ಸಿಗೆ ಸೊಪ್ಪಿಂದ ನೋಡಿ ಪಲ್ಯ ಮತ್ತು ಸಾಂಬಾರು, ಅದೇ ಸಬ್ಸಿಗೆ ಸೊಪ್ಪುದು ಸಾಂಬಾರೇ ಮಾಡ್ಕೊತಾ ಇದ್ದೀನಿ. ನಾನೇ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅರ್ಜೆಂಟ್ ವರ್ಕ್ ಅಂತ ಹೊರಗಡೆ ಹೋದರು. ಸೊ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ, ಆದರೆ ಒಣ ಕೊಬ್ಬರಿ ಮಾತ್ರ, ಹಸಿ ಕೊಬ್ಬರಿ ಯೂಸ್ ಮಾಡಲ್ಲ. ಸೊ ಈರುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗ ಒಂದು ತಿಂಗಳಾಯ್ತಲ್ಲ, ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಬಳಸ್ತಾಯಿದ್ದೀನಿ. ಏನು ಇಲ್ದಿರ ಸೊಪ್ಪು ಸಾಂಬಾರು <laughs> ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈಗ ನನಗೂ ಮಾಡಿಕೊಂಡು ಹಾಗೆ ಮನೆಗೂ ಮಾಡ್ತಾಯಿದ್ದೀನಿ. ಇದು ತಿಳಿ ರಸ ಬಂದು ನನಗೆ, ಆಮೇಲೆ ಒಂದು ಸ್ವಲ್ಪ ಸೊಪ್ಪು ಅವೆಲ್ಲ ಮಿಕ್ಸಿಗೆ ಹಾಕಿ ಮಾಡಿದ್ದೆ, ಅದು ಮನೆಯವ್ರಿಗೆ. ಸೊ ನೋಡಿ, ಇದು ತಿಳಿ ರಸ ನಾನು ಮಾಡಿಕೊಂಡೆ. ಬೇಳೆನೂ ಜಾಸ್ತಿ ತಿನ್ನಬಾರ್ದು ಅಂತಾರೆ, ಬೇಳೆ ಜಾಸ್ತಿ ತಿಂದರೆ ಮಗುಗೆ ಕೂಡ ಮೋಷನಲ್ಲಿ ಜಾಸ್ತಿ ಮೋಷನ್ ಆಗುತ್ತೆ, ಎಲ್ಲೋ ಎಲ್ಲೋಗಿ ಮೋಷನ್ ಆಗುತ್ತೆ. ಸೊ ಬೇಳೆ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ ನಾನು. ಹಾಗೆ ಉಪ್ಪು ಖಾರನೂ ಸ್ವಲ್ಪ ಬಾಣಂತಿ ಕಡಿಮೆನೇ ತಿನ್ನಬೇಕು ಅಂತಾರೆ. ನಾನು ಒಂದು ಸ್ವಲ್ಪ ಖಾರ ಕಮ್ಮಿ ಮಾಡ್ಕೊತೀನಿ. ಉಪ್ಪು ಇಲ್ಲ ಅಂತಂದರೆ ನಂಗೆ ತಿನ್ನೋಕ್ಕಾಗಲ್ಲ, ಒಂಚೂರು ಹಾಕ್ಕೊತೀನಿ. ಹಾಗೆ ತುಪ್ಪ ಮಾತ್ರ ಕಂಪಲ್ಸರಿ, ತುಪ್ಪ ಯೂಸೇ ಮಾಡೋದು. ನಾನು ಒಗ್ಗರಣೆಗೂ ತುಪ್ಪನೇ ಹಾಕ್ತೀನಿ, ಸಾಂಬಾರಿಗೂ ಅಷ್ಟೇ, ಪಲ್ಯಕ್ಕೂ ಅಷ್ಟೇ. ಸೊ ಇವತ್ತು ನಾನೇ ಮಾಡ್ತಿರೋದ್ರಿಂದ, ಈ ಚುಮ್ನಿ ಬೇರೆ ಇರೋದ್ರಿಂದ ಒಂದು ಸ್ವಲ್ಪ ಘಾಟು ಅಷ್ಟೊಂದು ಆಗಲ್ಲ. ಸೊ ಅಡುಗೆ ಮಾಡ್ಬೋದು. ಆದರೂ ನನ್ನ ಹಸ್ಬೆಂಡು ಇನ್ಮೇಲೆ ನೀನೇ ಮಾಡು ಅಂತ ಹೇಳ್ತಾರೆ. ಆದರೂ ಇಲ್ಲ ಇಲ್ಲ ಇಲ್ಲ, ಏನಾದರೂ ತಿನ್ನೋಕೆ ಮಾತ್ರ 3 ತಿಂಗಳಾಗಬೇಕು ಅದು ಇದು ಅಂತ ಹೇಳ್ತೀರಲ್ವ, ನಾನು ಅಡುಗೆ ಮಾಡಲ್ಲ ಇಷ್ಟು ಬೇಗ ಅಂತಂದ್ಬಿಟ್ಟು. ಅಂದರೆ ನನಗೆ ಎಕ್ಸಾಮ್ ಇದೆಯಲ್ಲ, ಎಕ್ಸಾಮೆಲ್ಲ ಮುಗಿದ್ಮೇಲೆ ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ನನ್ನ ಹಸ್ಬೆಂಡೇ ಅಲ್ವಾ ಅಡುಗೆ ಮಾಡ್ತಿರೋದು, ಅಡುಗೆ ಮನೆ ಹೆಂಗೆ ಇಟ್ಕೊಂಡಿದ್ದಾರೆ ಅಂದರೆ ನಿಜ ನನಗಂತೂ ಶಾಕ್ ಆಗೋಯ್ತು, ಏನು ಹಿಂಗಿದೆ ಅಡುಗೆ ಅಂತ. ನಮ್ಗೆ ಹೆಣ್ಮಕ್ಳಿಗೆ ಅಡುಗೆ ಮನೆ ನೀಟಾಗಿಲ್ಲ ಅಂತಂದರೆ ಅಡುಗೆ ಮನೆಗೆ ಬರೋಕ್ಕೆ ಇಷ್ಟ ಆಗಲ್ವಲ್ಲ, ಹಾಗೆ ನನಗೂ ಅಡುಗೆ ಮನೆಗೆ ಬರೋಕ್ಕೆ ಇಷ್ಟ ಆಗಿಲ್ಲ. ಅದಕ್ಕೆ ನಾನು ಹೇಳ್ತಿರೋದು ಅಡುಗೆ ಮಾಡಲ್ಲ ನಾನು ಅಂತ ಅಂದ್ಬಿಟ್ಟು. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲದೆ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡಲೇಬೇಕು ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ ಅಷ್ಟೇ, ಮೇಂಟೈನ್ ಮಾಡ್ತಾಯಿಲ್ಲ. ದೋಸೆ ಹಾಕಿದ್ರೆ ದೋಸೆ ಹಿಟ್ಟಿರುತ್ತೆ ಸ್ಟವ್ ಮೇಲೆ, ಸಾಂಬಾರು ಮಾಡುವಾಗ ಸಾಂಬಾರೆಲ್ಲ ಚೆಲ್ಬಿಟ್ಟಿರ್ತಾರೆ. ಈ ಥರ ಎಲ್ಲ ಆಗಿಬಿಟ್ಟಿದೆ. ಆದಷ್ಟು ಬೇಗ ಒಂಚೂರು ಎಕ್ಸಾಮ್ ಮುಗಿಸ್ಕೊಂಡು ನಾನೇ ಅಡುಗೆ ಮನೆ ಮೇಂಟೈನ್ ಮಾಡಬೇಕು. ಸೊ ಅಡುಗೆ ಆಯಿತು, ಇದೆ ಅನ್ನ ಮತ್ತು ಸಬ್ಸಿಗೆ ಸಾರು ಪಲ್ಯ ತಿಂದೆ. ಊಟ ಆಯಿತು. ಇವಾಗ ಸ್ವಲ್ಪ ಬರ್ಕೊಂಡು ಕೂತಿದ್ದೀನಿ, ಅಸೈನ್ಮೆಂಟ್ ಬರಿತಾ ಇದ್ದೀನಿ. ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಿ ಕೊಡಬೇಕಂತೆ. ಸೊ ನನಗೆ 1 ವೀಕ್ ಅಷ್ಟೇ ಟೈಮ್ ಇರೋದು. ಸ್ವಲ್ಪ ಅಸೈನ್ಮೆಂಟ್ ಬರೆಯೋದಿದೆ, ನಾನು ಇಷ್ಟು ದಿವಸ ಬರದೇ ಇಲ್ಲ, ಮಗು ನೋಡ್ಕೊಳ್ಳೋದ್ರಲ್ಲೇ ಆಗ್ಬಿಡ್ತು. ಇವಾಗ ಅಸೈನ್ಮೆಂಟ್ ಬರೆದ್ರೆ ಇನ್ನೂ ಒಂದು ವೀಕಲ್ಲಿ ಬರೆದು ಮುಗಿಸ್ಬೋದು ಅಂತ ಆವಾಗಿಂದ ಹಾಕ್ಕೊಂಡು ಕೂತಿದ್ದೀನಿ. ಹೇಗೆ ಮುಗಿಸ್ಬಿಡೋಣ ಎಷ್ಟೊತ್ತು, ದಿನ 1 ಅವರ್ ಕುತ್ಕೊಂಡ್ರೆ ಅಸೈನ್ಮೆಂಟ್ ಆಗೋಗ್ಬಿಡುತ್ತೆ ಬರೆಯೋದು. ಅಷ್ಟೊಂದೇನು ಪೆಂಡಿಂಗ್ ಇಟ್ಕೊಂಡಿಲ್ಲ, ಸುಮಾರು ಬರೆದಿಟ್ಬಿಟ್ಟಿದ್ದೀನಿ. ನನಗೆ ಗೊತ್ತು Delivery ಆದಮೇಲೆ ಬರೆಯೋಕ್ಕಾಗಲ್ಲ ಅಂತ, ಜಾಸ್ತಿ ಹೊತ್ತು ಕುತ್ಕೊಂಡು ಬರೆಯೋಕ್ಕಾಗಲ್ಲ. ಸೊ ಅದಕ್ಕೆ ಮೊದಲೇ ಬರೆದಿದ್ದೆ, ಇನ್ನೊಂದೆರಡು ಪೆಂಡಿಂಗ್ ಇದೆ, ಸೊ ಅದನ್ನು ಬರೆದು ಮುಗಿಸೋಣ ಅಂತಿದ್ದೀನಿ. ಇದಾದಮೇಲೆ ನಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಇದು ಬರುತ್ತೆ, ಎಕ್ಸಾಮ್ ಡೇಟ್ ಬರುತ್ತೆ. ಎಕ್ಸಾಮ್ಸ್ ಫೀಸ್ ಕಟ್ಟಿ ಅಂತ ಹೇಳಿದ್ದಾರೆ. ಸೊ ಎಕ್ಸಾಮ್ ಫೀಸ್ ಕಟ್ಟಬೇಕು. ಇಷ್ಟು ದಿವಸ ನಾನು ಕೂಡಿಕ್ಕಿರೋ ದುಡ್ಡಲ್ಲೇ ಎಕ್ಸಾಮ್ ಫೀಸ್ನ ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮನೇಲಿ ಕೊಟ್ಟರು ಅಮ್ಮ, ಎಕ್ಸಾಮ್ ಕಟ್ಬಿಡು ಅಂತ ಅಂದ್ಬಿಟ್ಟು. ನನ್ನ Delivery ಗೆ ಅಂತ ನಾನು savings ಮಾಡಿದ್ನಲ್ಲ, ಸೊ ಅದು ಹಂಗೆ ಇದೆ, ಅದು ಓಪನೇ ಮಾಡಿಲ್ಲ. ಅದರಲ್ಲಿ ಎಷ್ಟಿದೆ ಅಂತಲೂ ಗೊತ್ತಿಲ್ಲ, ಅದು ಹಂಗೆ ಹಂಗೆ ಸೇವ್ ಆಗ್ತಾಯಿದೆ. ನೋಡೋಣ, ಒಳ್ಳೆ ಟೈಮ್ ಬಂದಾಗ ಅದರಲ್ಲಿರೋ savings ಅಮೌಂಟ್ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅದನ್ನ ಓಪನ್ ಮಾಡೋವಂಥ ಯಾವುದೇ ಥರ ಪ್ಲ್ಯಾನಿಂಗ್ಸ್ ಇಲ್ಲ. ಸೊ ಹಾಗೆ savings ಮಾಡ್ಕೊತ ಹೋಗ್ತೀನಿ. ಈಗ ಇದೊಂದು ತಿಂಗಳು ಆಗಿಬಿಟ್ರೆ ಸಾಕಪ್ಪ ಅನ್ನಿಸ್ಬಿಡ್ತಾಯಿದೆ. ಯಾಕಂದರೆ ಎಕ್ಸಾಮ್ ಟೆನ್ಷನ್ ಅನ್ನೋದು ಹೊರ್ಟೋಗ್ಬಿಟ್ರೆ ಸಾಕಪ್ಪ. ಎಕ್ಸಾಮ್ ಟೆನ್ಷನ್ ಇಲ್ಲ ಅಂತಂದರೆ ಎಷ್ಟೋ ಆರಾಮಾಗಿರ್ಬೋದು, ಬಾಣಂತನ ಆರಾಮಾಗಿ ಮಾಡ್ಕೊಬೋದು. ಬೆನ್ನು ನೋವ್ತಾ ಇದೆ, ಮಗುಗೆ ಫೀಡಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಕುತ್ಕೊಂಡು. ಸೊ ಇನ್ನು ಕುತ್ಕೊಂಡು ಅಸೈನ್ಮೆಂಟ್ ಬರೀಬೇಕು, ಓದಬೇಕು, ಮಾಡಬೇಕಂದ್ರೆ ತುಂಬ ಕಷ್ಟ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಬೇಗ ಆಗ್ಬಿಡಲಿ ಈ ತಿಂಗಳು ಅಂತ ಅಂದ್ಕೊತೀನಿ. ನಂಗೆ ಯಾವುದೇ ಆಗಲಿ ಕಷ್ಟದ ಸಮಯ ಬಂದಾಗ ನಾನು ಹಂಗೆ ಅಂದ್ಕೊಳ್ಳೋದು, ಬೇಗ ಆಗೋಗ್ಬಿಡ್ಲಿ ದಿನ, ಈ ದಿನ ಬೇಗ ಆಗೋಗ್ಬಿಡ್ಲಿ ಅಂತ. ಸೊ ಆಯಿತು. ಇವತ್ತು ಸಬ್ಸಿಗೆ ಸೊಪ್ಪು ಸಾಂಬಾರು ತಿಂದಿದ್ದೆ, ಖುಷಿ ಆಯಿತು. ಎಷ್ಟು ದಿವಸ ಆದಮೇಲೆ ನನಗೆ ಸಿಕ್ಕಿದೆ ಸಬ್ಸಿಗೆ ಸೊಪ್ಪು. ಸೊ 2 ಟೈಮ್ಸ್ ತಂದು ಮಾಡ್ಕೊಂಡು ತಿಂದಿರೋದು. ಹಾಲು ಬರ್ತಾಯಿದೆ, ಹಾಲ್ಗೇನು ಪ್ರಾಬ್ಲಮ್ ಇಲ್ಲ. ಸೊ ಮಗು ಹೊಟ್ಟೆ ತುಂಬ ಹಾಲು ಕುಡೀತು ಅಂದರೆ ಅದು ಆರಾಮಾಗಿ ಮಲ್ಕೊಳ್ಳುತ್ತೆ. ಅವಾಗೆ ನನಗೆ ಓದ್ಕೊಳ್ಳೋಕ್ಕಾಗಲಿ, ನಾನು ರೆಸ್ಟ್ ತೊಗೊಳಕ್ಕಾಗಲಿ ಆಗೋದು. ನಮ್ಮ ಮನೇಲಂತೂ ಫ್ರೆಂಡ್ಸ್ ಯಾವಾಗಲೂ ಟಿವಿ ಸೌಂಡು, ಬೆಳಗ್ಗೆಯಿಂದ ಹಾಕಿರ್ತಾರೆ ಟಿವಿ. ನಾನು ಎಷ್ಟೇ ನೋಡಿ ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಎಷ್ಟೇ ಡೋರ್ ಕ್ಲೋಸ್ ಮಾಡಿದ್ರು ಕೂಡ ಆ ಸೌಂಡು ನನಗೆ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಅದರಿಂದನೇ ಸ್ವಲ್ಪ ತಲೆನೋವು ಬರುತ್ತೆ. ಅವ್ರಿಗೆ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಸೌಂಡ್ ಕಡಿಮೆ ಇಟ್ಕೊಳ್ಳಿ ಅದು ಇದು ಅಂತ ಏನಾದರೂ ಹೇಳ್ಬಿಟ್ರೆ ಟಿವಿನೇ ಆಫ್ ಮಾಡಿಬಿಡ್ತಾರೆ, ಹಾಕೋಕ್ಕೆ ಹೋಗಲ್ಲ, ಬೇಜಾರು ಪಟ್ಕೊತಾರೆ ಅನ್ನೋ ಥರ ನಾನು ಹೇಳೋಕ್ಕೆ ಹೋಗ್ತಾಯಿಲ್ಲ. ಸೊ ಇವತ್ತು ನೋಡಿ ನಾನು ಸ್ವೆಟರು ಎಲ್ಲ ಹಾಕ್ಕೊಂಡಿದ್ದೀನಿ. ತುಂಬ ಚಳಿ ಆಗ್ತಾಯಿದೆ, ಯಾಕಂತಂದರೆ ಕ್ಲೈಮೇಟ್ ಹಂಗಿದೆ, ಬಿಸಿಲೇ ಇಲ್ಲ. ನಿನ್ನೆ ಒಂಚೂರು ಬಿಸಿಲು ಬಂತು, ಮಗುಗೆ ಸ್ನಾನ ಮಾಡಿಸ್ಬಿಟ್ವಿ. ಸೊ ಅದು ಬಿಟ್ಟು ಬಿಸಿಲೇ ಇಲ್ಲ, ಚಳಿ ಒಂಥರ ಕ್ಲೈಮೇಟು. ರಾತ್ರಿ ಎಲ್ಲ ಅಯ್ಯೋ ಶೀತ ಆಗ್ಬಿಡುತ್ತೇನೋ ಅಂತ ಭಯ ಆಗ್ತಾಯಿತ್ತು ನನಗೆಲ್ಲ, ಮಗುಗೆ. ಇವಾಗ ನಮ್ಮದೇನು ಅಷ್ಟೊಂದು ಯೋಚನೆ ಇರಲ್ಲ, ಮಗುದೇ ಜಾಸ್ತಿ ಯೋಚನೆ ಇರುತ್ತೆ. ಆಮೇಲೆ ಸ್ವೆಟರು ಎಲ್ಲ ಹಾಕ್ಕೊಂಡು ಮಗುಗೂ ಬೆಚ್ಚಗೆ ಮಾಡಿಸ್ಬಿಟ್ಟು ಮಲಗಿಸ್ದೆ. ತುಂಬ ಇದೆ ಇನ್ನು ಚಳಿಗಾಲ. ಇವಾಗೇ ಹಿಂಗಂದರೆ ಇನ್ನು ಹೆಂಗೆ ಬೆಳಗೊತ್ತು ನೋಡಬೇಕು, ಎಷ್ಟು ಮಂಜಿರುತ್ತೋ. ನಾನು ಆಚೆನೇ ಹೋಗೋದಿಲ್ಲ, ಹೋಗೋ ಅವಶ್ಯಕತೆಯೇ ಇಲ್ಲ ಅಂತ ಹೋಗೋದಿಲ್ಲ. ಹೋದರೆ ಮಗುಗೆ ಸ್ನಾನ ಮಾಡ್ಸೋಕೆ ಮಾತ್ರ ಮೇಲ್ಗಡೆ ಬಿಸಿಲಿದ್ದಾಗ ಮಾತ್ರ ಹೋಗೋದು, ಇಲ್ಲ ನಾನು ತಲೆಗೆ ಸ್ನಾನ ಮಾಡಿದಾಗ ಮಾತ್ರ ಹೋಗೋದು ಅಷ್ಟೇ ಹೊರತು ನಾನು ಮೇಲೆ ಹೋಗೋಲ್ಲ. ಈ ರೂಮಲ್ಲೇ ಇದ್ಬಿಡ್ತೀವಿ. ಮತ್ತು ಪಾಪುಗೆ ಇವತ್ತಿಂದ ಇಲ್ಲಿ ಇದರಲ್ಲೇ ಮಲಗ್ಸೋಕ್ಕೆ, ಇವತ್ತಿಂದಲ್ಲ ಒಂದು 2-3 ದಿನದಿಂದ ಇದರಲ್ಲಿ ಅಭ್ಯಾಸ ಮಾಡ್ತಾಯಿದ್ದೀನಿ. ಇವಾಗ ತೊಟ್ಲಲ್ಲಿ ಮಲಗಿಸಿದ್ದೀನಿ, ಅಲ್ಲಿ ತೊಟ್ಲಲ್ಲಿ ಮಲ್ಕೊಂಡಿದ್ದೇನೆ. ಎಲ್ಲ ಒಂಥರ ಇದೆ, ಎಲ್ಲ ಹಾಕ್ಬಿಟ್ಟಿದ್ದೀನಿ ನೋಡಿ, ಬರೆಯೋಕ್ಕೆ ಕುತ್ಕೊಂಡಿದ್ದೀನಲ್ಲ, ಅಸೈನ್ಮೆಂಟು ಬುಕ್ಸು ಎಲ್ಲ ಹಾಕ್ಬಿಟ್ಟಿದ್ದೀನಿ. ನನಗೆ ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲ, ಬೆಡ್ಡು ಹಂಗೆ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಅವೆಲ್ಲ ಎತ್ತಿಕ್ಕೋದೇ ದೊಡ್ಡ ಕೆಲಸ. ಏನು ಬೇಡ, ಅದ್ಯಾವುದು ಕೆಲಸಗಳೇ ಬೇಡ ಅನಿಸ್ಬಿಡುತ್ತೆ ನನಗೆ. ಈ ಚಳಿಗೆ ಆರಾಮಾಗಿ ಮಲ್ಕೊಂಬಿಡೋಣ ಅನಿಸುತ್ತೆ. ಬಟ್ ನೋಡಿದ್ರೆ ಅಸೈನ್ಮೆಂಟ್ ಬರೆಯೋದಿದೆ. ಇನ್ನು ಈ ಅಸೈನ್ಮೆಂಟು ಈ ಎಕ್ಸಾಮು ಆಗೋವರೆಗೂ ನಂಗೆ ನಿದ್ದೆನೇ ಬರೋಲ್ಲ, ಆಗೋದೇ ಇಲ್ಲ. ನನ್ನ ಮಗ ಯಾವಾಗ ಮಧ್ಯಾಹ್ನ ಹುಟ್ಟಿದ್ದಲ್ವಾ, ಸೊ ಬೆಳಗ್ಗೆ ಬೆಳಗೊತ್ತು ಮಗು ಹುಟ್ಟಿದ್ರೆ ರಾತ್ರಿ ಚೆನ್ನಾಗಿ ಮಲ್ಕೊತಾರೆ ಅಂತಾರೆ. ರಾತ್ರಿ ಹುಟ್ಟಿದ್ರೆ ಮಗು ಬೆಳಗಿನ ಜಾವ ಎಲ್ಲ ಚೆನ್ನಾಗಿ ಮಲ್ಕೊತಾರೆ ಅಂತ ಹೇಳ್ತಾರೆ. ಸೊ ನನ್ನ ಮಗ ಇವಾಗ 1 ತಿಂಗಳಾದಮೇಲೆ ನೈಟ್ ಹೊತ್ತು ಇವಾಗ ಚೆನ್ನಾಗಿ ಮಲಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಇವಾಗ ಹೇಳಿದ ತಕ್ಷಣ ಚೇಂಜ್ ಆಗೋಗುತ್ತೋ ಏನೋ ಗೊತ್ತಿಲ್ಲ. ಒಂದೊಂದು ಸರಿ ಹಂಗೆ ನಾವು ಏನು ಬಾಯಲ್ಲಿ ಹೇಳ್ತೀವೋ ಅದ್ರ ಉಲ್ಟಾಗ್ಬಿಡುತ್ತೆ. ಇವಾಗ ನೈಟ್ ಹೊತ್ತು ಮಲಗ್ತಾ ಇದ್ದಾನೆ, ನನಗೂ ನಿದ್ದೆ ಆಗ್ತಾಯಿದೆ. ಇನ್ನು ಇವತ್ತಿಂದ ಏನಾಗುತ್ತೋ ಗೊತ್ತಿಲ್ಲ.
ನೈಟ್ ಹೊತ್ತು ನಿದ್ದೆ ಬಂತು ಅಂದರೆ ಮಾರ್ನಿಂಗ್ ನೋಡಿ ಈ ಥರ ಓದ್ಕೊಂಡು ಬರ್ಕೊಂಡು ಕುತ್ಕೊಬೋದು. ಸೊ ನನ್ನ ದಿನ ಒಂದು ತಿಂಗಳು ಸ್ಟಡೀಸ್ ಲಾಗೇ ಇರುತ್ತೆ ಫ್ರೆಂಡ್ಸ್, ಬೇಜಾರು ಪಟ್ಕೊಬೇಡಿ. ಬರೀ ಸ್ಟಡೀಸ್ ಲಾಗ್ನ ಹಾಕೋಕ್ಕಿಂತ ಏನಾದರೂ ಕಂಟೆಂಟ್ ಇರೋ ವೀಡಿಯೋ ಹಾಕೋಣ, ಏನಾದರೂ ಇನ್ಫಾರ್ಮೇಷನ್ ವೀಡಿಯೋ, ಮೋಟಿವೇಶನ್ ವೀಡಿಯೋ. ನನಗೂ ಮೋಟಿವೇಶನ್ ಆಗಬೇಕಲ್ಲ ಎಕ್ಸಾಮ್ಗೆ. ಸೊ ನೋಡೋರ್ಗು ಏನಾದರೂ ಒಂಚೂರು ಮೋಟಿವೇಶನ್ ಆಗುತ್ತಾ ನೋಡೋಣ ಅಂತ ಇನ್ಮೇಲೆ ಆ ಥರ ವೀಡಿಯೋ ಹಾಕೋಣ ಅಂತಿದ್ದೀನಿ. ಸೊ ಈ ನಿನ್ನೆ ಎಲ್ಲ ನಾನು ಲಾಗೇ ಮಾಡಲಿಲ್ಲ, ಸಾರಿ. ಅದಕ್ಕೆ ಇವತ್ತು ಲಾಗ್ ಮಾಡೋಣ. ಹಿಂಗೆ ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸ್ಟಡೀಸ್ ಲಾಗೇ ಇರುತ್ತೆ, ಬೇಜಾರು ಪಟ್ಕೊಬೇಡಿ, ಒಂದು ತಿಂಗಳಷ್ಟೇ. ಆಮೇಲೆ ನನ್ನ ರೊಟೀನ್ ಲಾಗು ನಾನು ಶುರು ಮಾಡ್ತೀನಿ. ಇವಾಗೂ ಅಷ್ಟೇ, ನಾನು ಅಡುಗೆ ಮನೆಗೆ ಹೋಗಿ ಇವತ್ತು ಅಡುಗೆ ಮಾಡಿದೆ ಅಷ್ಟೇ, ಅಡುಗೆ ಮಾಡ್ತಾಯಿಲ್ಲ. ಇನ್ನು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾದರೂ ರೆಸಿಪೀಸು ಏನಾದರೂ ಶೇರ್ ಮಾಡ್ಕೊಬೋದು. ಅದು ನಾನು ಒಂದು 3 ತಿಂಗಳು ಆಗೇ ಆಗುತ್ತೆ, ಯಾಕಂದರೆ ನಾನು ತಿನ್ನಬೇಕಲ್ವ. ಸೊ ಅವೆಲ್ಲ ತಿನ್ನೋ ಐಟಮ್ಸ್ ಎಲ್ಲ ಮಾಡಿದಾಗ ಹಾಗೆ ಅಡುಗೆ ಮಾಡೋದು ತೋರಿಸ್ಬೋದು. ಕೆಲವರು ಲಾಗರ್ಸು, ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಬಾಣಂತನ ಅಂತಲೇ ಅನಿಸಲ್ಲ. ಬಾಣಂತನ ಆಗ್ತಾಯಿದೆಯಾ, ಮಾಡ್ಕೊತಾ ಇದ್ದಾರಾ ಇವರು, ಬಾಣಂತಿನ ಅಂತಲೇ ಅನಿಸಲ್ಲ, ಹಂಗಿರ್ತಾರೆ. ನಿಜವಾಗ್ಲೂ ಎಲ್ಲ ಥರ ಅಡುಗೆ ಮಾಡ್ತಾರೆ. ಎಲ್ಲ ಅವರು ಅದನ್ನೆಲ್ಲ ತಿಂತಾರೋ ಏನೋ ಗೊತ್ತಿಲ್ಲ. ನಮ್ಮ ಮನೆಗಳೆಲ್ಲ ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ಇದು ಅಂತ ಹೇಳ್ತಾರೆ. ನಾನು ಯಾವ್ದು ನೋಡಿದೆ ಅಂದರೆ ಇದು ವಿಶಿ ಲಾಗ್ಸ್ ಅಂತ ಯಾವುದೋ ಇದೆಯಲ್ವ ಯೂಟ್ಯೂಬ್ ಚಾನಲು, ಅವರು ಎಷ್ಟು ಐಟಮ್ ಅಡುಗೆ ಐಟಮ್ ಎಲ್ಲ ಮಾಡ್ತಾರೆ, ಎಲ್ಲ ಥರನೂ ಮಾಡ್ತಾರೆ. ಸೊ ಅವ್ರಿಗೂ ಗಂಡು ಮಗುನೋ ಏನೋ ಗೊತ್ತಿಲ್ಲ ನನಗೆ, ನಾನು ನೋಡ್ತಾನೆ ಇಲ್ಲ, ಯಾರ ಲಾಗ್ಸೂ ನೋಡ್ತಾನೆ ಇಲ್ಲ. ಅವರಂತೂ ಎಲ್ಲ ಥರ ಫುಡ್ ಐಟಮು ಮಾಡ್ತಾರೆ, ಎಲ್ಲ ಥರ ಊಟ ಮಾಡ್ತಾರಾ ಏನು ಅಂತ ಗೊತ್ತಾಗಲ್ಲ. ಅವ್ರು ಮಾತ್ರ ಹಿಂಗಂತೂ ಇರೋದೇ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಏನೋ ಎಷ್ಟೊಂದು ಜನ ಯೂಟ್ಯೂಬರ್ಸ್ ಅಷ್ಟೇ Delivery ಆಗಿರುತ್ತೆ ಅವ್ರು, ಬಟ್ ಬಾಣಂತಿ ಥರನೇ ಕಾಣಲ್ಲ, ಬಾಣಂತಿ ಥರನೇ ಇರಲ್ಲ. ಒಂದೊಂದು ಸರಿ ನಾವು ಹಾಕ್ಕೊಳ್ಳಲ್ಲ ಬಿಡಿ. ಅದು ಏನಂತಂದರೆ ಲಾಗ್ ಮಾಡ್ತಾ ಇರ್ತಾರಲ್ವ, ಸೊ ಇದನ್ನೆಲ್ಲ ಹಾಕ್ಕೊಂಡು ಲಾಗ್ ಮಾಡಿದ್ರೆ ಅದೊಂಥರ ವಿಚಿತ್ರವಾಗಿ ಬೇರೆ ಥರ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ಹಾಕ್ಕೊಳ್ಳಲ್ವ ಏನೋ ಗೊತ್ತಿಲ್ಲ. ಬಟ್ ಬಾಣಂತನದಲ್ಲಿ ಅದು ಚಳಿ ಇದ್ದಾಗ ಮಾತ್ರ ಏನು ಹಾಕ್ಕೊತೀರ ಮಾತ್ರ ಇರ್ಬೇಕು ಹೋಗಬೇಡಿ. ಏನೇ ಇರಲಿ ಪರವಾಗಿಲ್ಲ, ಎಲ್ಲ ಹಾಕ್ಕೊಂಡೇ ಮಾಡಿ ವೀಡಿಯೋ, ಏನಾಗೋದಿಲ್ಲ. ನಾವೊಂದು ಸ್ವಲ್ಪ ವೀಡಿಯೋಗೋಸ್ಕರ ಅದು ಬೇಡ ಇದು ಬೇಡ ಅಂತ ಅಂದ್ಕೊಂಬಿಟ್ರೆ ಆಮೇಲೆ ಈ ಚಳಿಗೆ ಶೀತ ಆಯಿತು ಅಂದರೆ, ನಾವು ಮಗುಗೂ ಶೀತ ಆಯಿತು ಅಂದರೆ ತುಂಬ ಕಷ್ಟಪಡಬೇಕು. ಸರಿ ಫ್ರೆಂಡ್ಸ್, ಈ ಥರನೇ ಮಾತಾಡ್ತಾಯಿದ್ರೆ ಮಾತಾಡ್ತಾನೆ ಇರ್ತೀನಿ. ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಷ್ಟೇ ಲಾಗ್ ಮಾಡ್ತೀನಿ. ಮತ್ತು ನನ್ನ ಲಾಗ್ನ ನಾಳೆಯಿಂದ ನಾನು ಒಳ್ಳೊಳ್ಳೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ಲಾಗು ತುಂಬ ನ್ಯಾಚುರಲಾಗಿ ಇದೇ ಥರ ಇರುತ್ತೆ, ಅದರಲ್ಲೂ ಸ್ಟಡೀಸ್ ಲಾಗೇ ಇರುತ್ತೆ. ನನ್ನ ಡೈಲಿ ರೊಟೀನ ನಾನು ಇವಾಗ ಅಷ್ಟೊಂದು ತೋರ್ಸೋಕ್ಕಾಗಲ್ಲ. ಸೊ ಇಂಟ್ರೆಸ್ಟ್ ಇರೋರು, ಇಷ್ಟ ಆದವರು ಮಾತ್ರ ಲಾಗ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.